ನಿಲ್ಲು! ಅಯ್ಯೋ ಹುಚ್ಚ, ವಿಕಾರವಾಗಿ ವಿಶ್ರಾಂತಿ ಹೊಂದಲು ಬಯಸಿದ್ದೀಯ. ಮೂಢ, ಗಾಢವಾಗಿ ಯೋಚಿಸು. ನಿನ್ನನ್ನೇ ನಂಬಿದ ಶೀಲದ ಶೀಲಗತಿ ಏನಾಯಿತು? ಕಳೆದ ಹೋದ ಶೀಲ, ಮುಳುಗಿ ಹೋದ ಹೊತ್ತು ಮತ್ತೆ ಸಿಗುತ್ತದೆ. ಶೀಲವೆಂಬುದು ಕ್ರಯಕ್ಕಿಟ್ಟ ಆಸ್ತಿ ಎಂದು ತಿಳಿದಿದೆಯಾ ತಿಳಿಗೇಡಿ? ಶೀಲವೇ ಹೆಣ್ಣಿನ ಆಸ್ತಿ. ಈಗ ಏನು ಹೇಳುವೆ?
ಶೀಲ, ಶೀಲ, ಏನಾಗಿದೆ?
ಏ ಹುಚ್ಚ, ಮೋಹಿಸಿ ಕಾಮಿಸಿ ಪ್ರೇಯಿಸಿದೆಯಲ್ಲೋ, ಥು, ಕಾಮುಕ!
ನಾನು ಕಾಮುಕನೇ? ಇಲ್ಲ, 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 ಪ್ರೇಮ ರಕ್ಷಕ, ಸ್ತ್ರೀ ರಕ್ಷಕ. ನಾನು ಶೀಲಳನ್ನು ಪ್ರೀತಿಸಿ ಕಾಮಿಸಿದ್ದೇನೆ. ನನ್ನ ಹೃದಯ ಅಂತರಾಳದಲ್ಲಿ ಸ್ಥಾನ ಕೊಟ್ಟಿದ್ದೇನೆ. ನಾ ಮುಡಿಸಿದ ಹೂವು ಬಾಡಿದರೂ ನಾ ಮಾಡಿದ ಪ್ರೀತಿ ಬಾಡದು. ಏನೇನೋ ನೋಡಿ ಮಾತಾಡಿ ಅವಳನ್ನು ಪ್ರೀತಿಸಿದೆ. ಅನೈತಿಕ ಸಂಬಂಧಕ್ಕೆ ಮನಸ್ಸು ಮಾಡಿ ಒಂದು ದೇಹ ಸುಖ ಹೊಂದಿ ಒಂದು ಹೆಣ್ಣನ್ನು ಅಬಲೆಯನ್ನಾಗಿ ಮಾಡಿದ ದೇಹ ಕಿರುಕನಾದ ಶೀಲಾ.
God is a great. ಇದು 100ಕ್ಕೆ 100 ಸತ್ಯ. ದೇವರು ಭಕ್ತ ಪರಾಧೀನ, ಧರ್ಮ ರಕ್ಷಕ, ಧರ್ಮದ ಅಧಿಪತಿ. ನೀ ತಿಳಿದುಕೊಂಡಂತೆ ನೀ ನಾಡುವ ನಾಟಕ್ಕೆ ತಾಳ ಹಾಕುವ ತಿಳಿಗೇಡಿಯಲ್ಲವೋ? ನಿನಗೆ ನಿನ್ನ ತಂದೆಯ ಮಾತು ಮುಖ್ಯವೋ ಅಥವಾ ನಿನ್ನನ್ನೇ ನಂಬಿ ನಿನಗಾಗಿ ತನ್ನ ಪ್ರೇಮ ಪ್ರೀತಿಯನ್ನು ದಾರಿ ಎರೆದ, ನಿನಗಾಗಿ ನಿನ್ನ ದರ್ಶನಕ್ಕಾಗಿ ಕಾದು ಕುಳಿತಿರುವ ಪ್ರೇಯಸಿ ಮಾತು ಮುಖ್ಯವೋ?
ನನಗೆ ಇಬ್ಬರ ಮಾತು ಮುಖ್ಯ. ಒಂದು ಕಡೆ ಬಾವಿ, ಒಂದು ಕಡೆ ಶೀಲ. ಈಗ ನಾನು ಎತ್ತ ಹೋಗಲಿ, ಏನು ಮಾಡಲಿ?
ಅಯ್ಯೋ ಹುಚ್ಚ, ನಿನಗೆ ಇಬ್ಬರು ಮಾತು ಮುಖ್ಯವಾದರೆ ಈಗ ಸತ್ಯ ಮೌನವಾಗುತ್ತದೆ, ಕರ್ಮ ತಲೆ ಎತ್ತಿ ನಿಲ್ಲುತ್ತದೆ, ಧರ್ಮ ಕರ್ಮದ ನಡುವೆ ದೇಹ ಆಲಸ್ಯದ ಅಗಾರವಾಗಿ ಬಿಡುತ್ತದೆ. ಜೀವನವೆಂಬ ಹೊಳೆಯಲ್ಲಿ ನಿನ್ನ ಬಾಳ ನೌಕೆಯನ್ನು ದಡ ಸೇರದೆ ದಿಕ್ಕು ತಪ್ಪಿ ನಡು ನೀರಿನಲ್ಲಿ ಮುಳುಗಿ ನಿನ್ನ ಬಾಳೆಂದು ಕಾರ್ಕತ್ತರಿಂದ ಕೂಡಿದ ಮಸಣವಾಗಿ ಬಿಡುತ್ತದೆ.
ಹೌದು, ಹೌದು, ನನ್ನ ಬಾಳು ಕಾರ್ಗತ್ತಲನ್ನು ಕೂಡಿ ಮಶಾನವಾಗಿ ಬಿಡುತ್ತದೆ. ನಾ ಏನು ಮಾಡಲಿ? ನನ್ನ ಮೋಹಪಾಶದಲ್ಲಿ ಬಂಧಿತನಾಗಲೇ ಅಥವಾ ತಂದೆ ಈತ ನುಡಿಗಳಿಗೆ ಕಡಿವಾಳಕ್ಕೆ ಕಟ್ಟಿ ಬೀಳಲೇ? ಇಲ್ಲ, ಇಲ್ಲ, ಹುಟ್ಟು ಬೆಳೆದರೂ ತಾವು ಸುಟ್ಟು ಹೋಗಲಾರದು ಎಂದು ತನ್ನ ತವರಲ್ಲೇ ತೊರೆದು ಬಂದ ನನ್ನ ಶೀಲನಿಗೆ ಕೈ ಹಿಡಿದು ಅವಳಿಗೊಂದು ಅರ್ಥಪೂರ್ಣವಾದ ಬಾಳು ಕೊಡುತ್ತೇನೆ. ಅದೇ ನನ್ನ ಧರ್ಮ, ಅದೇ ನನ್ನ ನ್ಯಾಯ, ಅದೇ ನನ್ನ ನೀತಿ, ಅದೇ ನನ್ನ ಕರ್ತವ್ಯ.
ಅಯ್ಯೋ ಮೂರ್ಖ, ನಿನಗೆ ಹೆಣ್ಣಿನ ವ್ಯಾಮೋಹ ಹೆಚ್ಚಾಯಿತಲ್ಲ. ನೀನು ಹಡೆದವರನ್ನು ಧಿಕ್ಕರಿಸುವೆಯಾ? 10 ಜನ ಸತಿ ಸಾಧ್ವಿಯರನ್ನು ತರಬಹುದು, ಆದರೆ ಹೆತ್ತ ಮಾತಾಪಿತರನ್ನು ತರಲು ಸಾಧ್ಯವೇ? ಹೆತ್ತ ಮಾತಾಪಿತರ ಋಣ ತೀರಿಸಲು ನಿನ್ನ ಮೈ ಚರ್ಮವನ್ನು ಸುಲಿದು ಪಾದರಕ್ಷೆ ಮಾಡಿ ಅವರ ಕಾಲಿಗೆ ಹಾಕಿದರೂ ಆ ಸ್ಥಾನದ ಋಣ ತೀರಿಸಲು ಅಸಾಧ್ಯ. ದುಡುಕುವುದಕ್ಕಿಂತ ಮುಂಚೆ ಸ್ವಲ್ಪ ಯೋಚಿಸು.
ಹೌದು, ನನ್ನ ಮನಸ್ಸಿನ ತಾಕಲಾಟದ ನಡುವೆ ಸ್ಥಿತಿಯ ಸ್ಥಾನ ಪಲ್ಲಾಟವಾಗಿ ಬಿಡುತ್ತದೆ. ಹೌದು, ಹೌದು, ನಾನೇ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ. ಹೌದು, ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ. ಆತ್ಮಹತ್ಯೆ.
ಜಗದೀಶ.
ಅಪ್ಪಾಜಿ.
ಏನಾಯ್ತು?
ಅಪ್ಪಾಜಿ.
ಜಗದೀಶ, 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 ಯಾಕೋ ಇಂಥ ಕೆಟ್ಟ ಆಲೋಚನೆ ನಿನಗೆ ಹೇಗೋ?
ಅಪ್ಪಾಜಿ. ಅಪ್ಪಾಜಿ. ಅಪ್ಪಾಜಿ.
ಅಯ್ಯೋ, ಬೇಡ ಕಣೋ, ಇಂಥ ಕೆಟ್ಟ ಆಲೋಚನೆ ಮಾಡಬಾರ್ದು ಕಣೋ. ಆತ್ಮಹತ್ಯೆ ಮಹಾಪಾಪ ಕಣೋ ಕಂದ. ಜಗದೀಶ,
ಅಪ್ಪಾಜಿ.
ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿಗಳ ಲಕ್ಷಣ ಕಣೋ. ಬೇಡ ಕಣೋ, ಇಂಥ ಕೆಟ್ಟ ಆಲೋಚನೆ ಮಾಡಬೇಡ ಕಂದ. ನೋಡು ಜಗದೀಶ, ನಮ್ಮ ಮನಸ್ಸು ಫಲವತ್ತಾದ ಭೂಮಿ ಇದ್ದಂತೆ ಕಣೋ. ಅಲ್ಲಿ ಸುವಿಚಾರವೆಂಬ ಉತ್ತಮ ಬೀಜ ಬಿತ್ತದಿದ್ದರೆ ಅಲ್ಲಿ ದುರಾಲೋಚನೆ ಎಂಬ ಮುಳ್ಳಿನ ಗಿಡ ಬೆಳೆಯುತ್ತೆ ಮಗು, ಮುಳ್ಳಿನ ಗಿಡ ಬೆಳೆಯುತ್ತೆ.
ಅಪ್ಪಾಜಿ, ನೀವು ತಿಳಿದು ಬಂದಂತ ಶೀಲ ಗಿಡದಲ್ಲಿ ಮುಳ್ಳಲ್ಲ ಅಪ್ಪಾಜಿ, ಮುಳ್ಳಿನ ಗಿಡ ಬೆಳೆದರೂ ಅದರಲ್ಲಿ ಕೋಮಲವಾದ ಗುಲಾಬಿ ಹೂ ಬಿಡುತ್ತದೆ ಅಪ್ಪಾಜಿ. ಅದರಲ್ಲಿ ಮೊಗ್ಗಾಗಿ ಅರಳಿದ ಹೂವು ಶಿವನ ಶಿರವೇರಿ ಪೂಜೆಗೆ ಅರ್ಪಿತವಾಗಿ. ನೀವು ತಿಳಿದುಕೊಂಡಂತೆ ಶೀಲ ಗಿಡದಲ್ಲಿ ಮುಳ್ಳಲ್ಲ ಅಪ್ಪಾಜಿ, ನನ್ನ ಪಾಲಿಗೆ ಬಂಗಾರದ ಹೂವು ಅಪ್ಪಾಜಿ. ಅವಳು ನನ್ನ ಪಾಲಿಗೆ ಬಂಗಾರದ ಹೂವು.
ಜಗದೀಶ, ಬಂಗಾರದ ಹೂವು ಸಿರಿವಂತರ ಮುಡಿಯೇರಿ ಅವರ ಹಿರಿಮೆಯನ್ನು ಹೆಚ್ಚಿಸುತ್ತದೆಯೇ ಹೊರತು ಪ್ರಕೃತಿಯಲ್ಲಿ ಸ್ವಾಭಾವಿಕವಾಗಿ ಅರಳಿ ಶಿವನ ಪೂಜೆಗೆ ಅರ್ಪಿತವಾಗುವುದಿಲ್ಲ ಕಂದ. ನನಗೆ ನನ್ನ ಮನೆತನಕ್ಕೆ ಗರತಿಯ ಮುಡಿಯೇರಿ ಮುತ್ತೈದೆ ಎಂದು ಎತ್ತಿ ತೋರಿಸುವ ಸ್ವಾಭಾವಿಕ ಹೆಣ್ಣಿನ ಅವಶ್ಯಕತೆ ಇದೆ ಕಣೋ. ನೀನು ತಿಳಿದುಕೊಂಡಂತೆ ಬಂಗಾರದ ಹೂವಿನದಲ್ಲ ಕಣೋ, ಬಂಗಾರದ ಹೂವಿನ.
ಅಪ್ಪಾಜಿ, ನಾನು ಅರ್ಥದಲ್ಲಿ ಹೇಳಲಿಲ್ಲ ಅಪ್ಪಾಜಿ. ನೀವು ಅಪಾರ್ಥವಾಗಿ ತಿಳಿದುಕೊಂಡ್ರೆ ನನ್ನ ಮನದ ವೇದನೆ ಹೇಗೆ ಅರ್ಥವಾಗಬೇಕು ಅಪ್ಪಾಜಿ?
ನಿನ್ನ ಸ್ಥಿತಿಯ ಗತಿ ದುರ್ಗತಿಯಾಗದಿರಲೆಂಬುದೇ ನನ್ನ ಆಸೆ ಕಂದ. ಜಗದೀಶ, ಹೆಣ್ಣು ಮುತ್ತೈದೆ ಎಂದು ಎತ್ತಿ ತೋರಿಸುವುದು ಅವಳ ಕೊರಳಲ್ಲಿನ ಚಿನ್ನದ ಸರವಲ್ಲ ಕಣೋ, ಕೈಗಳಲ್ಲಿನ ಬಂಗಾರದ ಬಳೆಗಳೂ ಅಲ್ಲ ಕಣಪ್ಪ. ಒಂದು ವೇಳೆ ಗಂಡ ಸತ್ರೆ ಆ ಚಿನ್ನದ ಸರವನ್ನ ಬಂಗಾರದ ಬಳೆಗಳನ್ನ ತಿಜೋರಿಲಿ ಬಚ್ಚಿಡ್ತಾರೆ ಕಣೋ ಈ ಜನ. ಜಗದೀಶ, ಪವಿತ್ರವಾದ ಕರಿಮಣಿ ಸರ, ಗಾಜಿನ ಬಳೆಗಳನ್ನ ಆ ಗಂಡನ ಪದತಲಕ್ಕೆ ಅರ್ಪಿಸ್ತಾರೆ ಕಣೋ.
ಅಪ್ಪಾಜಿ,
ಅಪ್ಪ, ಹಣಕ್ಕೆ ಸರಿಹೊಂದುವ ವಸ್ತುವನ್ನು ಎಲ್ಲಿಯಾದ್ರೂ ಹುಡುಕಿ ತರಬಹುದು, ಆದ್ರೆ ಗುಣಕ್ಕೆ ಸರಿ ಹೊಂದುವ ಹೆಣ್ಣು ತರಲು ಸಾಧ್ಯವೇನೋ?
ಅಪ್ಪಾಜಿ,
ಬೇಡ ಕಣೋ.
ಅಪ್ಪಾಜಿ,
ಈ ಹಣದ ವಯಸ್ಸಿನ ಮಬ್ಬಿನಲ್ಲಿ ಹುಡುಕ್ಬೇಡ ಕಣೋ, ಹುಡುಕಿ ಕೆಡಬೇಡ ಕಂದ, ಕೆಡಬೇಡ ಕಣೋ.
ಅಪ್ಪಾಜಿ, ಅಪ್ಪಾಜಿ, ನೀವು ಸ್ವಲ್ಪ ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಿ ಅಪ್ಪಾಜಿ. ನೀವು ಈ ರೀತಿ ದುಡುಕಿದರೆ ನಾನು ಏನು ಮಾಡಲಿ ಅಪ್ಪಾಜಿ? ಅಯ್ಯೋ, ಶೀಲಾ ಶೀಲವತಿ ಅಪ್ಪಾಜಿ, ಅವಳು ನನ್ನನ್ನೇ ನಂಬಿದ್ದಾಳೆ. ನಾನು ಅವಳ ನಂಬಿಕೆಗೆ ದ್ರೋಹ ಬಗೆಯಲೆ, ವಿಶ್ವಾಸಘಾತಕನಾಗಲೇ? ಕಲಿತವನಾದ ನಾನು ಇಂಥ ತಪ್ಪು ಮಾಡಲಾರೆ ಅಪ್ಪಾಜಿ, ಇಂಥ ತಪ್ಪು ಮಾಡಲಾರೆ.
ಜಗದೀಶ, ಲೋ, ಮನುಷ್ಯ ತಿನ್ನುವ ಕೂಳಿ ಬಡವನಾದ್ರೂ ಕುಲುಕು ಬಡವನಾಗಬಾರ್ದು ಕಣೋ. ಲೇ, ಸಿರಿ ಸಂಪತ್ತು ಆಸ್ತಿ ಅಂತಸ್ತು ಹಾಳಾಗೋದ್ರೂ ಚಿಂತೆ ಇಲ್ಲ, ಮನುಷ್ಯತ್ವವನ್ನು ಮಾತ್ರ ಮರೆಯಬಾರ್ದು ಕಣೋ. ನೀನು ಯಾವಳು ಕುಲಹೀನಳನ್ನ ಪ್ರೀತಿಸಿದೀಯಾ, ಮದುವೆ ಆಗುತ್ತೇನೆಂದು ಮಾತು ಕೊಟ್ಟಿದೀಯ ಅಂತ ನಾನು ಕುಲಘಾತಕನಾಗ್ಲೇನೋ?
ಎಂತ ಕುಲಘಾತಕ ಮಗ ಹುಟ್ಟುಬಿಟ್ಟಿಯಲ್ಲ ನನ್ನ ಹೊಟ್ಟೆಯಲ್ಲಿ. ನೋಡು ನೋಡು ಜಗದೀಶ, ನೀನು ಪ್ರೀತಿಸಿದವಳನ್ನು ಮಾತ್ರ ಈ ಮನೆಗೆ ಸೊಸೆಯಾಗಿ ತಂದು.
ಅಪ್ಪಾಜಿ, ಅಪ್ಪಾಜಿ, ನನ್ನ ಹಾಗೂ ಶೀಲಳ ಪ್ರೀತಿಯ ವೃಕ್ಷಕ್ಕೆ ನೀರೆರೆದು ಬೆಳೆಸಿ ನಿಮ್ಮ ಹಸ್ತ ನನ್ನ ಮಸ್ತಕದ ಮೇಲೆ ಸದಾ ಇರಲೆಂದು ಅರಸುವುದಿಲ್ಲವೇ? ಅಪ್ಪಾಜಿ, ನಿಮ್ಮ ಕಾಲಿಡಿದು ಬೇಡಿ, ನಿಮ್ಮ ಮಗನು ಬದುಕುವುದು ಇಷ್ಟವಿಲ್ಲವೇ? ನಿಮ್ಮ ಬಹಳ ಸಂತೋಷವಾಗ್ರವಾಗಲೆಂದು ಅರಿಸುವುದಿಲ್ಲವೇ? ನಾನು ಶೀಲಳನ್ನು ಬಿಟ್ಟು ಬದುಕುವುದು ಸಾಧ್ಯವಿಲ್ಲ ಅಪ್ಪಾಜಿ, ಸಾಧ್ಯವಿಲ್ಲ.
ಪರವಾಗಿಲ್ಲ ಕಣೋ, ಸಾಧ್ಯವಿಲ್ಲ. ಬೇಷ್ ಬೇಷ್ ಕಣೋ, ಎಷ್ಟು ಸುಲಭವಾಗಿ ಹೇಳ್ತೀಯ ಕಣೋ, ಸಾಧ್ಯವಿಲ್ಲ. ಹೌದು ಕಣೋ, ಒಬ್ಬನೇ ಮಗ ಅಂತೇಳಿ ಮುದ್ದಿನಿಂದ ಸಾಕಿ ಬೆಳೆಸಿದ್ನಲ್ಲ, ಸಾರ್ಥಕವಾಯ್ತು ಕಣೋ ನನ್ನ ಬಾಳು. ನೋಡು ಜಗದೀಶ, ನನ್ನ ಮಗ ಶಿಸ್ತಿನ ಸಿಪಾಯಿ ಆಗ್ತಾನೆ, ಈ ದೇಶದ ಭವಿಷ್ಯಕ್ಕೆ ಉತ್ತಮ ನಾಂದಿ ಹಾಡ್ತಾನೆ. ಧರ್ಮರಹಿತರಾಗಿ ಈ ಸಮಾಜವನ್ನ ಕಟ್ಟಿ ಸುವ್ಯವಸ್ಥಿತ ದಾರಿಯಲ್ಲಿ ನಡೆಸುವ ಸಮಾಜ ಸುಧಾರಕನಾಗ್ತಾನಂತೇಳಿ ನಾ ಕಟ್ಟಿದ ಕನಸಿನ ಅರಮನೆಗೆ ಹೆಣ್ಣಿನ ವ್ಯಾಮೋಹ ಎಂಬ ಸಿಡಿಮದ್ದನ್ನಿಟ್ಟು ನುಚ್ಚುನೂರು ಮಾಡ್ಬಿಟ್ಟಿಯಲ್ಲೋ, ನುಚ್ಚುನೂರು ಮಾಡ್ಬಿಟ್ಟಿಯಲ್ಲ ಕುಲಗ.
ನೀವು ತಿಳಿದುಕೊಂಡಂತ ಶಿಸ್ತಿನ ಸಿಪಾಯಿ ಆದರೆ ಅದಕ್ಕೆ ಅರ್ಥವಿಲ್ಲ ಅಪ್ಪಾಜಿ. ಶಿಸ್ತು ಶಿಕ್ಷಣದ ಹೆಬ್ಬಾಗಿಲು. ಆ ಶಿಕ್ಷಣದಲ್ಲಿ ನಾವು ಕಲಿಯುವ ಧರ್ಮ ಮನೋಧರ್ಮ. ಆ ಧರ್ಮದ ವಿರುದ್ಧವ ಸಾಗುವ ಹಕ್ಕು ನನಗಿಲ್ಲ ಅಪ್ಪಾಜಿ, ನನಗಿಲ್ಲ.
ತಪ್ಪು ಜಗದೀಶ, ಶಿಕ್ಷಣದಲ್ಲಿ ನಾವು ಕಲಿಬೇಕಾದ ನೀತಿ ಒಂದಿದೆ ಕಣೋ, ಅದು ಮಾನವೀಯತೆ. ಮಾನವೀಯತೆಯ ಹಿಂದೆ ಮನೋಧರ್ಮ ಅಡಕವಾಗಿರುತ್ತೆ ಕಣೋ. ಆ ನಿನಗೆ ಮಾನವೀಯತೆಯೂ ಇಲ್ಲ, ಮನೋಧರ್ಮನಿಲ್ಲ. ನೀನು ಮನುಷ್ಯನಲ್ಲ ಕಣೋ, ಮನುಷ್ಯನಲ್ಲ ನೀನು.
ಅಪ್ಪಾಜಿ, ಅಪ್ಪಾಜಿ, ನನ್ನ ಮಾತನ್ನು ಅರ್ಥ ಮಾಡಿಕೊಳ್ಳಿ ಅಪ್ಪಾಜಿ. ಅರ್ಥ ಮಾಡಿಕೊಳ್ಳದೆ ನೀವು ಈ ರೀತಿ ದುಡುಕಿದರೆ ನಾನು ಏನು ಮಾಡಲಿ ಅಪ್ಪಾಜಿ? ಹಾಗಾದರೆ ನಿಮ್ಮ ಅಂತಿಮ ತೀರ್ಮಾನ?
ನೋಡು ಜಗದೀಶ, ನಾನು ನಿಮ್ಮಪ್ಪ. ಆಡಿದ ಮೇಲೆ ಒಂದೇ ಮಾತು, ಮಾತೆ ಮುತ್ತು, ಮಾತೆ ಮೃತ್ಯು.
ಅಪ್ಪಾಜಿ, ಅದು ನನ್ನ ಮನೋಧರ್ಮಕ್ಕೆ ವಿರುದ್ಧವಾಗಿದೆ ಅಪ್ಪಾಜಿ. ಇಲ್ಲಿಯವರೆಗೂ ನಾನು ನಿಮಗೆ ಗೌರವ ಕೊಟ್ಟು ಉಳಿಸಿಕೊಳ್ಳಲು ಯೋಚನೆ ಮಾಡಲಿಲ್ಲವೆಂದರೆ ಅರ್ಥ ಮಾಡಿಕೊಳ್ಳಿ ಅಪ್ಪಾಜಿ.
ಇಲ್ಲವಾದ್ರೆ ಏನೋ ಮಾಡ್ತೀಯಾ?
ಅಪ್ಪಾಜಿ,
ಏನೋ ಮಾಡ್ತೀಯಾ? ಆ? ಓಹೋ, ಹೆತ್ತು ತಂದೆಗೆ ಬುದ್ಧಿ ಹೇಳಷ್ಟು ದೊಡ್ಡದಾಗ್ಬಿಟ್ಟ ಇವನು. ಏ, ಪೋಷಕ ಎಂಬ ಕಲೆಗಾರ ತನ್ನ ಮಕ್ಕಳು ಎಂಬ ಶಿಲೆಯನ್ನ ತನ್ನ ಬುದ್ಧಿ ಚಾತುರ್ಯದಿಂದ ಉತ್ತಮ ಮೂರ್ತಿಯನ್ನಾಗಿ ಕೆತ್ತಿ ಈ ಸಮಾಜಕ್ಕೆ ಸದ್ಗುಣಗಳ ಗಣಿಯನ್ನಾಗಿ ನೀಡಿದಾಗ ಅವನನ್ನ ಮಾನವ ಅಂತಾರೆ ಕಣೋ. ಇಲ್ಲಾಂದ್ರೆ ಮಾನವ ಪಶು ಅಂತಾರೆ ಕಣೆ, ಪಶು.
ಪೋಷಕ ಹಾಗೂ ಜಾತೀಯ ಪರಿಸರದಲ್ಲಿ ಪೂರ್ವಭಾವಿ ಸಿದ್ಧತೆ ಹೊಂದಿದ್ದ ನಿಮ್ಮಂತ ತಂದೆ ತಾಯಿಗಳನ್ನು ಜಾತ್ಯತೀತ ರಾಷ್ಟ್ರವೆಂಬ ಗುಡಿ ಗುಂಪಿನ ನಾಯಕನಾದ
ಏಯ್, ಮುಚ್ಚೋ ಬಾಯಿ, ಮುಚ್ಚೋ ಬಾಯಿ. ಏಯ್, ನಿಮ್ಮಂತ ಅವಿವೇಕಿ ಮಕ್ಕಳ ಭವಿಷ್ಯಕ್ಕೆ ಹಣವನ್ನು ಕೂಡಿಡುವ ಎತ್ತವರು ನನ್ನ ದೃಷ್ಟಿಯಲ್ಲಿ ಕಳ್ಳನಿಗಿಂತ ಕೀಳು ಕಣ, ಕಳ್ಳನಿಗಿಂತ ಕೀಳು.
ಅಪ್ಪಾಜಿ, ಅಪ್ಪಾಜಿ, ನೀವೇನೇ ಹೇಳಿದರೂ ಶೀಲಳೇ ನನ್ನ ಬಾಳ ಸಂಗಾತಿ, ಅವಳೇ ನನ್ನ ಜೀವನದ ಉಸಿರು. ಅರ್ಥ ನಿಮ್ಮ ಮನೆ ಸೊಸೆ ಅಪ್ಪಾಜಿ, ನಿಮ್ಮ ಮನೆ ಸೊಸೆ.
ಏಯ್, ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿದ ನಿನಗೆ ಇಷ್ಟು ಕೊಬ್ಬಿರ್ಬೇಕಾದ್ರೆ ನಾನು ನಿಮ್ಮಪ್ಪ ಕಣ, ನನಗೆಷ್ಟಿರ್ಬೇಡ ನೋಡು. ನೀನೇನಾದ್ರೂ ನೀನು ಪ್ರೀತಿಸಿದವಳನ್ನ ಮದುವೆ ಆಗಿ ಈ ಮನೆ ಕರೆತಂದ್ರೆ ಈ ಮನೆಯಲ್ಲಿ ನೀನು ಅವಳು ಇರ್ಬೇಕು ಒಂದು, ಇಲ್ಲ ನನ್ನ ಹೆಣ ಬೀಳ್ಬೇಕು ಒಂದು. ಇದ್ರ ಮೇಲೆ ನಿನ್ನಿಷ್ಟ ಕಣೋ.
ಅಪ್ಪಾಜಿ, ಅಪ್ಪಾಜಿ, ಸಾಧ್ಯವಿಲ್ಲ ಅಪ್ಪಾಜಿ, ಸಾಧ್ಯವಿಲ್ಲ. ಅವಳನ್ನು ಬಿಟ್ಟಿರುವುದು ನನ್ನಿಂದ ಸಾಧ್ಯವಿಲ್ಲ ಅಪ್ಪಾಜಿ.
ಜಗದೀಶ, ಲೋ, ಅಪ್ಪ, ಲೋ, ಜಗದೀಶ, ನನಗೂ ಅಷ್ಟೇ ಕಣ, ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಕಣೋ.
ಈ ಜಗದಲ್ಲಿ
ನೀನು ನೀನು ಈ ಮನೆಯ ಆಶಾ ದೀಪ ಕಣೋ, ಅಮರ ಜ್ಯೋತಿ ಕಣೋ ಕಂದ.
ಅಪ್ಪಾಜಿ, ಅಪ್ಪಾಜಿ,
ತಂದೆ ತಾಯಿಗಿಂತ ಮಿಗಿಲುಂಟೆ ಈ ಜಗದಲ್ಲಿ, ಈ ಜಗದಲ್ಲಿ.
ಅಪ್ಪಾಜಿ.
ಜಗದೀಶ, ಖಂಡಿತ.
ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲಪ್ಪ. ನೋಡು, ನೀನು, ನಿನ್ನ ಹೆಂಡತಿ, ಮಕ್ಕಳು 100 ವರ್ಷ ಸುಖವಾಗಿ ಬದುಕೋದನ್ನ ಈ ನನ್ನ ಕಣ್ಣುಗಳಿಂದ ನೋಡೋ ಆಸೆ ಕಣ ನನ್ನಪ್ಪ. ಜಗದೀಶ, ತಂದೆ ತಾಯಿಗಳಿಂದ ತಪ್ಪು ಆದ ನನ್ನ ತಂಗಿ ಮಗಳು ಜಾನಕಿನ ಈ ಮನೆ ಸೊಸೆ ಮಾಡ್ಕೊಡ್ತೀನಿ ಅಂತ ನನ್ನ ತಂಗಿಗೆ ಮಾತು ಕೊಟ್ಟು ಬಿಡ್ತೀನಿ ಕಣ ಕಂದ. ಮಾತು ಕೊಟ್ಬಿಟ್ಟಿದ್ದೀನಿ ಕಣ. ಹೊರಡೋಣ
ಆ,
ಜಗದೀಶ.
ಆ.
ನೋಡು, ಇವು ನಿನ್ನ ಕೈಗಳೆಲ್ಲ ಕಣೋ, ಕಾಲಂತ ತಿಳ್ಕೊತೀನಿ ಕಣೋ.
ತಂದೆಯೆಂಬ ಆಸ್ತಿ ಈ ಜಗದಿ ಶಾಶ್ವತ.
ಜಗದೀಶ ನೋಡು, ಈ ತಂದೆ ಪ್ರಾಣ ಉಳಿಬೇಕಾದ್ರೆ ನನ್ನ ತಂಗಿ ಮಗಳು ಜಾನಕಿನ ಮದುವೆಯಾಗಿ ಈ ಮುದುಕನ ಕೊನೆ ಆಸೆನ ನೆರವೇರಿಸ್ಬಿಡೋ ಕಂದ.
ತಂದೆ ಹಾಳತಿ ಮೀರಿದರೆ ಸುಖ ಉಂಟೆ ಈ ಜಗದಿ, ಈ ಜಗದಿ ಸುಖ ಉಂಟೆ?
ನೋಡು, ನನ್ನ ಕೊನೆ ಮಾತನ್ನ ಹೇಳ್ಬಿಟ್ಟಿದ್ದೀನಿ ಜಗದೀಶ. ಇದ್ರ ಮೇಲೆ ನಿನ್ನಿಷ್ಟ, ಇಲ್ಲ ಅಂದ್ರೆ ನೋಡು, ನನ್ನ ಅಂತಿಮ ಯಾತ್ರೆಗೆ ಸಿದ್ಧ ಮಾಡ್ಕೊಳ್ಳೋ.
ಈ ಬಾಳ ದಾರಿಯಲಿ.
ಒಂದು ಕಡೆ ಶೀಲಾ ಎಂಬ ಹೆಣ್ಣಿನ ವ್ಯಾಮೋಹ, ಇನ್ನೊಂದು ಕಡೆ ಪಿತೃವಾತ್ಸಲ್ಯ. ನಾನೀಗ ಯಾವುದನ್ನು ತ್ಯಾಗ ಮಾಡಲು ಶೀಲಾ? ಅಯ್ಯೋ ಶೀಲಾ, ನಾನಿನ್ನ ಮದುವೆ ಆಗಲ್ಲೆಂದು ಯಾವ ಬಾಯಿಂದ ಹೇಳಲಿ ಶೀಲಾ? ಶೀಲಲೇ ಬೇಕೆಂದು ಆಟ ಹಿಡಿದರೆ ಅಪ್ಪಾಜಿ ಬದುಕು ಉಳಿಯುವುದಿಲ್ಲ. ಅಯ್ಯೋ, ಒಂದು ಹೆಣ್ಣಿಗಾಗಿ ತಂದೆಯನ್ನು ಬಲಿ ಕೊಟ್ಟ ನಾ ಬರ್ದ ಎಂದು ಜನರಾಡುವ ನುಡಿಗೆ ತಲೆ ತಗ್ಗಿಸಬೇಕಾಗುತ್ತದೆ. ಅಪ್ಪಾಜಿಯ ಮಾತಿಗೆ ಕಟ್ಟು ಬಿದ್ದರೆ.
ಒಂದು ಹೆಣ್ಣನ್ನು ನಂಬಿಸಿ ದ್ರೋಹ ಎಸಗಿದ ವಿಶ್ವಾಸಘಾತಕನಾಗಲಾರೆ. ಹೌದು, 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 ನಾನು ಕಾಮಬಲವಾಗದೆ ಕಾಮುಕನಾಗುತ್ತೇನೆ. ಈ ಎಲ್ಲಾ ತೀರ್ಮಾನವು ಅಪ್ಪಾಜಿ ನನ್ನ ಪಾಲಿಗೆ ಬಿಟ್ಟಿದ್ದಾರೆ. ಏನೇ ಆಗಲಿ, ಶೀಲಳೇ ನನ್ನ ಬಹಳ ಸಂಗಾತಿ, ಅವಳೇ ನನ್ನ ಜೀವನದ ಉಸಿರು. ಶೀಲಾ, ಶೀಲಾ, ಅಪ್ಪಾಜಿ.
ಏ ಮೂಡ, ಗಾಢವಾಗಿ ಯೋಚಿಸು. ನಿನಗೆ ಆಸೆಗಳು ನೂರಾರು ಇದ್ದರೂ ಚಿಂತೆ ಮಾತ್ರ ಒಂದೇ, ಅದೇ ಅದೇ ಶೀಲನ ಕೈ ಹಿಡಿಯುವುದು. ಹಾಗೇನಾದರೂ ಮಾಡಿದರೆ ನಿನ್ನ ತಂದೆಯ ಸಂಸ್ಕಾರಕ್ಕೆ ಸಿದ್ಧ ಮಾಡು.
ಅಪ್ಪಾಜಿ,
ಸಾವಿರಾರು ಹೆಂಡತಿಯರನ್ನು ತರಬಹುದು, ನಿನ್ನ ಜನ್ಮಕ್ಕೆ ಕಾರಣನಾದ ಮಾತಾ ಪಿತರನ್ನು ತರಲು ಸಾಧ್ಯವಿಲ್ಲ.
ಅಪ್ಪಾಜಿ,
ಏ ಹುಚ್ಚ, ಹುಚ್ಚು ಇರುವವರೆಗೂ ಜನತೆಗೆ ಹೊಂದಿಕೊಂಡು ಹೋಗುವುದು ದೂರದ ಬೆಟ್ಟು ನೋಡಲು ಸುಂದರ. ನಿನಗೆ ತಂದೆ ಮಾತು ನಡೆಸಿಕೊಡಬೇಕಾದರೆ ಶೀಲನ ಬಗ್ಗೆ ಚಿಂತಿಸಬೇಡ, ಅವಳನ್ನು ಮರೆತು ಬಿಡು.
ಅಪ್ಪಾಜಿ, ಶೀಲಾ,
ಅವಳಿಗೆ ನಿನ್ನ ಮುಖ ತೋರಿಸಬೇಡ. ಮುಂದೇನಾಗುವುದು ಕಾದು ನೋಡು. ನಿಮ್ಮಪ್ಪ ಇಚ್ಛೆ ಪಟ್ಟವಳೊಂದಿಗೆ ಮದುವೆ ಮಾಡಿಕೋ.
ಅಪ್ಪಾಜಿ,
ಈ ಬಾಳದಾರಿಯಲಿ ಒಂಟಿ ಪಯಣಿಗನು, ಗುರಿಯೆಲ್ಲೋ ಅಂತ್ಯವು ಎಲ್ಲೋ ನಾ ಹರಿಯದೋದೆನು. ಆ ಆ,
ಶೀಲಾ, ಅಪ್ಪಾಜಿ,
ಈ ಬಾಳದಾರಿಯಲಿ ನಾ ಒಂಟಿ ಪಯಣಿಗನು, ಈ ಬಾಳದಾರಿಯಲಿ ನಾ ಒಂಟಿ ಪಯಣಿಗನು, ಗುರಿಯಲ್ಲೋ ಅಂತ್ಯವು ಎಲ್ಲೋ ನಾ ಹರಿಯದೋದೆನು, ಗುರಿಯಲ್ಲೋ ಅಂತ್ಯವು ಎಲ್ಲೋ ನಾ ಹರಿಯದೋದೆನು. ಈ ಬಾಳದಾರಿಯಲ್ಲಿ ನಾವಂಟಿ ಪಯಣಿಗನು, ಗುರಿಯಲ್ಲೋ ಅಂತ್ಯವು ಎಲ್ಲೋ ಹರಿಯದೋದೆನು, ಗುರಿಯಲ್ಲೋ ಅಂತ್ಯವು ಎಲ್ಲೋ ನಾ ಅರಿಯದೋದೆನು.
ಅಪ್ಪಾಜಿ.
ಶೀಲಾ, ಶೀಲಾ, ಅಪ್ಪಾಜಿ,
ಬದುಕೆಂಬ ನಾಟಕದ ಸೂತ್ರಧಾರವನಯ್ಯ, ಅವನಿಚ್ಛೆಯಂತೆ ಕುಣಿವ ಗೊಂಬೆಗಳು ನಾವಯ್ಯ. ಆ
ಶೀಲಾ, ಶೀಲಾ,
ಬದುಕೆಂಬ ನಾಟಕದಿ ಗೊಂಬೆಗಳು ನಾವಯ್ಯ, ಅವನಿತ್ತ ಕುಣಿತದಲ್ಲಿ ನಿನ್ನಾಟ ಏನಯ್ಯ. ಬೆತ್ತಲೆ ಜಗವೆಲ್ಲ ನಾನಿಂದು ಕಂಡೆನು, ನನ್ನೊಡಲ ಮನದಲ್ಲಿ ನೀ ದೂರವಾದೆನು.
ಶೀಲಾ, ಅಪ್ಪಾಜಿ.
ಪುಷ್ಪಮಾಲೆ ಸ್ವೀಕರಿಸಬೇಕು ದಯವಿಟ್ಟು. ಕೆ ಬಿ ಮುರಳೀಧರ, ಬಚ್ಚಕೋರನಟ್ಟಿ, ಕೋಟೆನಾಡು ಕಲೆಗಳ ಬೀಡು. KB Muralidhara. Yelaganatatti ಗ್ರಾಮ ಪಂಚಾಯತ್ ಮುತ್ತೇನವರು 4000 ರೂಪಾಯಿ ಕೊಟ್ಟಿರ್ತಾರೆ. ಈ ನಾಟ್ಯ ಕಲಾ ಸಂಘದ ಅವರಿಗೆ ನಮ್ಮ ಊರಿನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ವಿ. ಚಪ್ಪಾಳೆ ತಟ್ಟಬೇಕು ಅವರಿಗೆ. ಟಿ ಗೋವಿಂದರಾಜ್ ಪಾತ್ರಕ್ಕೆ ಅವ್ರ ಅಳಿಯನ್ನು ಸನ್ಮಾನ ಮಾಡ್ತಾ ಇದ್ದಾರೆ, ದಯವಿಟ್ಟು ಬರಬೇಕು. T Govindaraj, KB Muralidhara.
ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳು.
KB Muralidhar ಅಂತ ನಮ್ಮ ನಾಟಕಕ್ಕೆ ಕರಪತ್ರಗಳನ್ನು ಮಾಡಿರ್ತಾರೆ, ಅವರಿಗೆ ಸನ್ಮಾನ. ನಮ್ಮ ಅಳಿಯನಿಲ್ಲ. ಅವರನ್ನು ಬೆಳೆಸಬೇಕಂತ ನಿಮ್ಮ ಚಪ್ಪಾಳೆ ತಟ್ಟಿ ಕೊಡ್ತಾ ಇದೀವಿ. ದಯವಿಟ್ಟು ಕೋಟೆನಾಡು ಕಲೆಗಳ ಬೀಡು ಯೂಟ್ಯೂಬ್ ಚಾನಲ್.
ನಾನು ಈ ವೇದಿಕೆಯಲ್ಲಿ ಸನ್ಮಾನ ಸ್ವೀಕರಿಸುವಷ್ಟು ದೊಡ್ಡವನಾಗಿಲ್ಲ. ಹಿರಿಯ ಕಲಾವಿದರಿಗೆಲ್ಲ ಸನ್ಮಾನ ಮಾಡಿದ್ದಾರೆ. ಇದೇ ಊರಿನ ಎಚ್ ಯರಿಸ್ವಾಮಿ ಸರ್ ನನ್ನ ಪೂಜ್ಯ ಸ್ಥಾನದಲ್ಲಿರ್ತಕ್ಕಂಥ ಗುರುಗಳು, ಅವ್ರ ಪಾದಾರವಂದಿಗಳಿಗೆ ನಮಸ್ಕರಿಸ್ತೀನಿ. ಯಾಕಂದ್ರೆ ಆ ಗುರುವಿನ ಅಕ್ಷರವನ್ನೇ ನಾನು ಸ್ವೀಕರಿಸಿ ನಾನು ಏನ್ ಮಾಡಿದ್ದೀನಿ. ಬಟ್ ಆ ಹಿರಿಯ ಕಲಾವಿದರಿದ್ದ ಸಮಯದಲ್ಲಿ ನಾನಿದ್ದಿದ್ರೆ ಅವ್ರ ವಿಡಿಯೋನ ಇವತ್ತು ನೀವು ನೋಡ್ತಿದ್ರಿ. ಈಗಿನ ಕಲೆಯನ್ನ ಮುಂದಿನ ಪೀಳಿಗೆ ನೋಡ್ಬೇಕು ಅನ್ನೋ ಒಂದೇ ಒಂದು ಸದುದ್ದೇಶದಿಂದ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಈ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಿದ್ದೀನಿ. ಸಹಕರಿಸಿ ದಯವಿಟ್ಟು. ಧನ್ಯವಾದಗಳು.
ನಮ್ಮ ನಿಮ್ಮ ಎಲ್ಲ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತಾ ಇದ್ದೀವಿ. ಸುಸ್ವಾಗತ.